ಹಲವು ಧಾರ್ಮಿಕ ಕ್ಷೇತ್ರಗಳನ್ನು ಒಡಲಲ್ಲಿ ಹೊತ್ತಿರುವ ಉಳ್ಳಾಲ ಬೀಚ್ ಪ್ರವಾಸೋದ್ಯಮಕ್ಕೂ ಪ್ರಸಿದ್ಧಿ ಪಡೆದಿದೆ. ಉಳ್ಳಾಲ ದರ್ಗಾ, ಅಬ್ಬಕ್ಕನ ಬಸದಿ, ಸೋಮನಾಥೇಶ್ವರ ದೇವಸ್ಥಾನಗಳನ್ನು ಹೊಂದಿದೆ. ಧಾರ್ಮಿಕ ನೆಲೆಯಲ್ಲಿ ಇಲ್ಲಿಗೆ ಬರುವ ಲಕ್ಷಾಂತರ ಭಕ್ತರಿಗೆ ಉಳ್ಳಾಲ ಬೀಚ್ ಒಂದು ಆಕರ್ಷಣೆಯ ಕೇಂದ್ರ. ಈ ರೀತಿ ಧಾರ್ಮಿಕ ಮತ್ತು ಬೀಚ್ ಪ್ರವಾಸೋದ್ಯಮದ ಅವಳಿ ಅವಕಾಶಗಳಿರುವ ಕೆಲವೇ ಕೆಲವು ಕಡಲ ತೀರಗಳಲ್ಲಿ ಉಳ್ಳಾಲವು ಒಂದು. ಆದರೆ ದುರಂತವೆಂದರೆ ಈ ಬೀಚ್ ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಇಲ್ಲಿ ಮೂಲ ಸೌಕರ್ಯಗಳಿಲ್ಲ, ಸ್ವಚ್ಛತೆಯಂತೂ ಇಲ್ಲವೇ ಇಲ್ಲ. 30 ವರ್ಷಗಳ ಹಿಂದೆ ಹೇಗಿತ್ತೋ ಈಗಲೂ ಹಾಗೆಯೇ ಇದೆ. ಪ್ರವಾಸೋದ್ಯಮ ಇಲಾಖೆಯಂತೂ ಸಂಪೂರ್ಣವಾಗಿ ಕಡೆಗಣಿಸಿದೆ. ಪ್ರವಾಸೋದ್ಯಮಕ್ಕೆ ವಿಪುಲ ಅವಕಾಶಗಳಿದ್ದರೂ ಕೈಕಟ್ಟಿ ಕುಳಿತಿದೆ. ಪಣಂಬೂರು ಮಾದರಿಯಲ್ಲಿ ಬೀಚ್ ಅಭಿವೃದ್ಧಿಯಾಗಬೇಕು. ಪ್ರವಾಸಿಗರ ರಕ್ಷಣೆಗೆ ಜೀವರಕ್ಷಕರ ನಿಯೋಜನೆಗೆ ಸಂಬಂಧಪಟ್ಟ ಇಲಾಖೆ ಮತ್ತು ನಗರಸಭೆ ಗಮನ ನೀಡಬೇಕು. ಮೂಲಸೌಕರ್ಯ ನೀಡಿದರೆ ಬೀಚ್ ಪ್ರವಾಸೋದ್ಯಮ ಇಲ್ಲಿ ಬೆಳೆಯಲು ಸಾಧ್ಯ ಎನ್ನುತ್ತಾರೆ ಸ್ಥಳೀಯ ಮೊಗವೀರ ಮುಖಂಡ ಯಶವಂತ ಅಮೀನ್. ಉಳ್ಳಾಲಕ್ಕೆ ರಾಜ್ಯ, ದೇಶದ ನಾನಾ ಭಾಗಗಳಿಂದ ಜನರು ಬರುತ್ತಾರೆ. ಅವರಲ್ಲಿ ಭಕ್ತರೂ ಇದ್ದಾರೆ. ವೈದ್ಯಕೀಯ, ಎಂಜಿನಿಯರಿಂಗ್ ಕಾಲೇಜು, ವಿಶ್ವವಿದ್ಯಾನಿಲಯಕ್ಕೆ ಬರುವವರು ಇದ್ದಾರೆ. ಆಸ್ಪತ್ರೆಗಳಿಗೆ ಬರುವವರಿದ್ದಾರೆ. ಹಲವಾರು ಸಾಫ್ಟ್ವೇರ್ ಕಂಪನಿಗಳ ಉದ್ಯೋಗಿಗಳು ಬರುತ್ತಾರೆ. ಉಳ್ಳಾಲಕ್ಕೆ ಮೊಗವೀರಪಟ್ಟಣ ಬಳಿ ಇರುವ ಉಳ್ಳಾಲ ಬೀಚಿಗೆ ಬರುವ ಜನರಿಗೆ ಅಲ್ಲಿ ಕೊನೆಗೆ ನಿರಾಸೆಯೇ ಕಾಡುತ್ತದೆ. ಯಾಕೆಂದರೆ ಇಲ್ಲಿ ಸಮುದ್ರವೊಂದೇ ಸುಂದರ, ಉಳಿದಂತೆ ಎಲ್ಲವೂ ಸಮಸ್ಯೆಗಳ ಆಗರ. ಬೇರೆ ಬೇರೆ ಪ್ರದೇಶಗಳಿಂದ ಬರುವ ಪ್ರವಾಸಿಗರಿಗೆ ಇಲ್ಲಿನ ಮಾಹಿತಿಯನ್ನು ನೀಡುವ ಕಾರ್ಯ ಆಗಬೇಕು. ಸದ್ಯದಲ್ಲೇ ಇತಿಹಾಸ ಪ್ರಸಿದ್ಧ ಉಳ್ಳಾಲದ ಉರೂಸ್ ಪ್ರಾರಂಭಕ್ಕೆ ಮೊದಲು ಇಲ್ಲಿನ ಬೀಚಿನ ಮೂಲಸೌಕರ್ಯ ಅಭಿವೃದ್ಧಿಯಾಗಬೇಕು ಎನ್ನುತ್ತಾರೆ ಸ್ಥಳೀಯ ನಿವಾಸಿ ಇಬ್ರಾಹಿಂ. ಇಲ್ಲಿಗೆ ಉತ್ತಮ ರಸ್ತೆ ಸಂಪರ್ಕವಿದೆ. ಆದರೆ ಅದನ್ನು ನಂಬಿ ಬೀಚಿಗೆ ಬಂದರೆ ನಿರ್ವಹಣೆಯ ಕೊರತೆಯಿಂದ ಯಾಕಪ್ಪ ಬಂದೆವು ಎನ್ನುವ ಭಾವವೊಂದು ಮೂಡುತ್ತದೆ. ಈ ಬೀಚ್ ಅಪಾಯಕಾರಿ ಎಂಬ ಹಣೆಪಟ್ಟಿ ಹಿಂದೆ ಇತ್ತು. ಆದರೆ ಅದನ್ನು ಕಳಚುವ ಪ್ರಯತ್ನವಾಗಲಿ ಎಚ್ಚರಿಕೆಯ ಫಲಕವಾಗಲಿ ಇಲ್ಲಿ ಕಾಣುವುದೇ ಇಲ್ಲ. ಇಲ್ಲಿ ತುರ್ತು ಆಗಬೇಕಾದುದು ಏನು ಗೊತ್ತೇ? ಪಣಂಬೂರು ಸೇರಿದಂತೆ ಉಳಿದ ಬೀಚುಗಳ ಬಗ್ಗೆ ತೋರುವ ಆಸಕ್ತಿ ಒಂದು ಭಾಗವಾದರೂ ಇಲ್ಲಿ ತೋರಿಸಬೇಕು. ಸಾವಿರಾರು ಜನರು ಬರುವ ಬೀಚಿಗೆ ಮೂಲಸೌಕರ್ಯ ಒದಗಿಸಬೇಕು. ಹಳೆಯ ವ್ಯವಸ್ಥೆಗೆ ಜೋತು ಬೀಳಬಾರದು. ಇಲ್ಲಿನ ಅಪಾಯದ ಅರಿವು ಮೂಡಿಸಬೇಕು. ಜೀವರಕ್ಷಕರ ನೇಮಕ ಮಾಡಬೇಕು. ಸ್ವಚ್ಛತೆ, ಪಾರ್ಕಿಂಗ್ ವ್ಯವಸ್ಥೆಗೆ ಆದ್ಯತೆ ನೀಡಬೇಕು. ಅಂಗಡಿಗಳ ಏಲಂ ಪ್ರಕ್ರಿಯೆ ನಡೆಸಿದರೆ ಲಾಭ ಕೂಡ ಸಿಗಬಹುದು. ಶೌಚಾಲಯ, ಸಮುದ್ರ ಸ್ನಾನದ ಬಳಿಕ ಬಟ್ಟೆ ಬದಲಾಯಿಸಲು ವ್ಯವಸ್ಥೆಗಳು ಬೇಕು. ಉಳಿದ ಬೀಚುಗಳಲ್ಲಿರುವಂತೆ ಸಾಹಸ ಕ್ರೀಡೆಗಳಿಗೆ ಇಲ್ಲಿಯೂ ಅವಕಾಶ ಒದಗಬೇಕು. ಪ್ರವಾಸೋದ್ಯಮ ಇಲಾಖೆ ಮತ್ತು ಉಳ್ಳಾಲ ನಗರಸಭೆ ಜಂಟಿಯಾಗಿ ಯೋಜನೆಯನ್ನು ಹಾಕಿಕೊಳ್ಳಬೇಕು ಎನ್ನುತ್ತಾರೆ ಸ್ಥಳೀಯರು.